45 ಸಿನಿಮಾದ ಟೀಸರ್ ರೀಸೆಂಟಾಗಿ ಲಾಂಚ್ ಆಯಿತು. ನಾನೊಂದಷ್ಟು ಸೀನ್ಸ್ ನೋಡಿದ್ದೀನಿ ಆಲ್ರೆಡಿ ಆಫ್ the record. ಅದಕ್ಕೆ ಪೂರಕವಾಗಿ ಇದು ನೋಡಿದಾಗ ಟೆಕ್ನಿಕಲಿ ತುಂಬ ಸೌಂಡಿಂಗ್ ಆಗಿದೆ. ಮತ್ತು ಒನ್ಸ್ ಅಗೇನು ನಿಮ್ಮ ಮತ್ತು ಉಪ್ಪಿ ಸರ್ ಕಾಂಬಿನೇಷನ್ನು, ಅದಕ್ಕೆ ರಾಜ್ ಬಿ ಶೆಟ್ಟಿ ಅವ್ರ ಕೊಲಾಬ್ರೇಷನ್ ಆಗಿರೋದು, ರಮೇಶ್ ರೆಡ್ಡಿ ಅವ್ರ ಪ್ರೊಡಕ್ಷನ್ನು, ದೊಡ್ಡ ಮನೆಯಿಂದ ಸಾಕಷ್ಟು ಜನ ಕಲಾವಿದರು, ತಂತ್ರಜ್ಞರು ಇಂಟ್ರೊಡ್ಯೂಸ್ ಆಗಿದ್ದಾರೆ ಇಂಡಸ್ಟ್ರಿಗೆ. ಒನ್ಸ್ ಅಗೇನ್ ಅರ್ಜುನ್ ಜನ್ಯ ಅವ್ರನ್ನ ಡೈರೆಕ್ಟ್ರ್ ಮಾಡಿದ್ದು ನೀವೇ ಅಂತ ಅವರು ಪ್ರತಿ ವೇದಿಕೆಯಲ್ಲೂ ಹೇಳ್ತಾ ಇರ್ತಾರೆ.
ಆತ ಅವ್ರ ಕ್ಯಾಲಿಬರ್ ಇದೆ ಪಾಪ. Very nice boy, very nice worker ಅವರು. ಶ್ರದ್ಧೆ ಇದೆ, ಭಕ್ತಿ ಇದೆ, ಭಯ ಇದೆ, ಅದು ನಿಜವಾಗ್ಲೂ ಕಾಪಾಡುತ್ತೆ ಅವ್ರು. ನಾನು ಅವತ್ತು ಅದನ್ನೇ ಹೇಳಿದೆ, ನಾನು ಸುಮ್ಮನೆ ಏನು ಹೊಗಳಿ ಏನು ಮಾಡಿ ಏನು ಏನು ಬಟ್ ಆ ಹೊಗಳಿಕೆಗೆ ಅರ್ಹರಾಗಿದ್ದಾರೆ ಅವರು. He will be one of the finest director, ನಮ್ಮ ಇಂಡಿಯಾಲೇ one of the finest director ಆಗ್ತಾರೆ. ಆ ಒಂದು ಶಕ್ತಿ ಇದೆ ಅವ್ರ ಹತ್ರ. ಅಂದರೆ ನಾಲೆಡ್ಜ್ ಇದೆ, ಅವರು ಏನು ಮಾಡಬೇಕು, ಆ ಪ್ಯಾಷನ್ ಇದೆ ವರ್ಕ್ಗೆ. ಇಲ್ಲ ಫಸ್ಟ್ ಪಿಕ್ಚರ್ ಯಾವ ಪ್ರೊಡ್ಯೂಸರ್ ಬಂದು ಒಪ್ಕೋತಾರೆ ಮಾಡಿ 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 ಅಂತ. ರಮೇಶ್ ರೆಡ್ಡಿ ಅವ್ರನ್ನ ಅಷ್ಟು ಈಸಿಯಾಗಿ ಒಪ್ಪಿಸ್ಬೋದಾ? ಇಲ್ಲ. ಬಟ್ ಅವರು ಅಷ್ಟು ಅಂದರೆ ಆತನಲ್ಲಿರೋ ಒಂದು ಇನ್ನಸೆನ್ಸು ಅಲ್ವಾ, ಒಂದು ಭಕ್ತಿ, ಆ ಕೆಲಸದ ಭಕ್ತಿ ಇದೆಯಲ್ಲ, ಅದು ನೋಡಿ ಅವರೆಲ್ಲ ಮೆಚ್ಚಿದ ಹೊರತು ನಾನು ಕೆಲ ದುಡಿದೆ ನೀವು ಆಕೆ ಮಾಡಿಬಿಡಿ, ಶಿವಣ್ಣ ಇದ್ರೆ ಮಾಡಿಬಿಡಿ. ನೋ, ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಇದ್ರೂ ಡೈರೆಕ್ಟರ್ ಮೇಲೆ ಒಂದು ಸ್ಪೆಷಲ್ ರೆಸ್ಪೆಕ್ಟ್ ಇವಾಗ ಬೇಕದು.
ಅರ್ಜುನ್ ಅವ್ರನ್ನ ನೋಡಿದ್ರೆ ಒಂದು ಚಿಕ್ಕ ಮಗು ಥರನೇ ಅನ್ಸುತ್ತೆ ಮುಖ.
ಹೌದು, he is very very good and very honest boy actually. ಯಾವಾಗ ಡೇಟ್ ಕೇಳಿದ್ರೆ ನಾನು ಇಲ್ಲ ಅಂತ ಹೇಳೋಕ್ಕೆ ಅಲ್ಲ, ಅವಕ್ಕೆ ಮುಖ ಅಷ್ಟು ಮುದ್ದಾಗಿ ಬಂದು ಕೇಳ್ತಾರೆ ಅವರು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಆಮೇಲೆ ನಮ್ಮ ಫಸ್ಟಿಂದ ನಮ್ಮ ಕತೆ ಗೊತ್ತಿತ್ತು, ಎಲ್ಲರಿಗಿಂತ ಮುಂಚೆ ನಂಗೆ ಟಾಪ್ ಟು ಬಾಟಮ್ ಕತೆ ಗೊತ್ತಾಗಿದ್ದೆ ನನಗೆ. ಫಸ್ಟ್ ನನಗೆ ಹೇಳಿ DKDಯಿಂದ ಸ್ಟಾರ್ಟ್ ಆಯಿತು ಜರ್ನಿ. ಅಲ್ಲಿಂದ ಅವ್ರ ಕತೆ ಹೇಳಿ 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 ಭಾಳ ಖುಷಿಯಾಗಿ ಸುಮ್ಮನೆ 2 ಸೀನ್ ಮಾಡಿ ತೋರಿಸಿದ್ರು. ಪ್ರೊಡ್ಯೂಸರ್ ಫಿಕ್ಸ್ ಮಾಡಿ ಇಡೀ ಸಿನಿಮಾ ತೋರಿಸ್ಬಿಟ್ರು. ಲಾಟ್ ಆಫ್ ಅವ್ರ ಜರ್ನಿ ಫುಲ್ಲಾಗಿ. ಆಮೇಲೆ ಫಸ್ಟೇ ಪ್ರಿಪೇರ್ ಆಗಿದೆ ಆತ, ಎಲ್ಲೂ ಡಿಲೇ ಆಗಿಲ್ಲ ಅಮ್ಮ ಅವ್ರಿಗೆ. ಡಿಲೇ ಆಗ್ತದೆ ಓನ್ಲಿ because of CG. ಯಾಕಂದ್ರೆ ಅವರು ಆಪ್ಟ್ ಮಾಡಿರೋ ವರ್ಕ್ಸ್ ಆ ಥರ ಇದೆ. ಅದಕ್ಕೆ ಕೆನಡಾಗೆ ಹೋಗಿ ಕೆನಡಾದಲ್ಲಿ ಫಸ್ಟ್ ಟೈಮ್ ಇಂಡಿಯನ್ ಸಿನಿಮಾ ಮಾಡ್ತಿದ್ರು. ಮಿಚ್ಚದ ಮ್ಯೂಸಿಕ್ ಎಲ್ಲ everything was ready, not even a single pin point, re recording ಎಲ್ಲ ರೆಡಿ ಆಗ್ಬಿಟ್ಟಿದೆ ಫಿಲ್ಮ್. ಡಬ್ಬಿಂಗ್ ಗಿಬ್ಬಿಂಗ್ everything is ready, all languages.
ಇಲ್ಲ, ಟೆಕ್ನಿಕಲಿ ತುಂಬ ಚೆನ್ನಾಗಿದೆ ಅಣ್ಣ. ಮತ್ತೊಂದು ವಿಚಾರ, ಟೀಸರಲ್ಲಿ ಒಂದು ಡೈಲಾಗ್ ಬರುತ್ತೆ, ತುಂಬ ಚೆನ್ನಾಗಿದೆ ಅದು. ಓಮ್ ಸಿನಿಮಾದ ಡೈರೆಕ್ಟರ್ ನಾನೇ ಅಂತಂದರೆ ಅದ್ರ ಹೀರೋ ನಾನೇ ಅಂತ ನೀವಂತೀರಲ್ಲ, ಉಪ್ಪಿ ಅವ್ರದ್ದು ನಿಮ್ಮದು ಒಂದು ಸಣ್ಣ ಡೈಲಾಗು.
ಸ್ಮಾಲ್ ಸ್ಮಾಲ್ ಥಿಂಗ್ಸ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಾಗಿ ಅದು. ಯಾಕಂದರೆ ಓಮ್ ರೆಫರೆನ್ಸ್ ಯಾಕೆ ತಗೊಂಡಿದೆ ಅಂದರೆ ಆ ಸಿನಿಮಾ ಯಾವ ರೀತಿ ಶೇಡಲ್ಲಿ ಬರುತ್ತೆ, ಇವರಿಬ್ಬರು ಶೇಡ್ ಏನು, ಬಟ್ ಬರೀ ಅದೇನು ಕ್ಲಾಪ್ಸ್ ತಗೊಳ್ಳೋಕ್ಕೋಸ್ಕರ ಅಲ್ಲ, there's a love between that character. ಅದು ಬಂದ್ಬಿಟ್ಟು ಅಲ್ಲಿ ನೋಡಬೇಕು, ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ.
ರಾಜ್ ಬಿ ಶೆಟ್ಟಿ ಅವರಿಗೆ ಒಂದು ರೀಸೆಂಟಾಗಿ ಬಿರುದು ಕೂಡ ಕೊಟ್ಟಿದ್ದೀರ, ಸೋಲ್ ಸ್ಟಾರ್ ಅಂತ.
<laughs> Is a very ಪಾಪ ತುಂಬಾ ಒಳ್ಳೆ ವ್ಯಕ್ತಿತ್ವ ಪಾಪ. ಭಾಳ ಮಾಡ್ಬೇಕಾದ್ರೆ ಅಬ್ಸರ್ವ್ ಮಾಡ್ತಾರೆ. ನಾವು ಏನು ಹಂಗೆ ನೋಡ್ತೀವಿ, ಇಲ್ಲ ಸರ್ ನಾವೆಲ್ಲ ಅವಾಗಿಂದ ನಿಮ್ಮನ್ನ ನೋಡ್ಕೊಂಡು ಬಂದವರು, ನೀವು ಹಿಂಗೆಲ್ಲ ಹಿಂಗೆಲ್ಲ ಕೇಳಿದ್ದು, ಇವಾಗ ನೀವು ಇಷ್ಟು ಇಷ್ಟು ಇದಾಗಿರೋದು ನೋಡ್ಬಿಟ್ಟು ನಮಗೆ ಭಾಳ ಖುಷಿ ಆಗ್ತಿದೆ ಸರ್. ಏನೋ ಇದ್ದರೆ ಹೇಳಿ ಸರ್. ನಾಳೆ ಏನು ಹೇಳೋದು, ನೀವೇ ಅಷ್ಟು ಚೆನ್ನಾಗಿ ಮಾಡ್ತಿದ್ದೀರ, ಸುಮ್ಮನೆ ಬಂದು ನಾನು ಮೂಗು ಕೊಟ್ಟು ತೋರ್ಸೋಕ್ಕಾತ ರಾಜ್ ಬಿ ಶೆಟ್ಟಿಯವರೇ? ನೀವು ಅದ್ಭುತವಾದ, ನೀವು ಡೈರೆಕ್ಟ್ರ್ ಇದ್ದೀರಾ, ಅವರೆಲ್ಲ ಒಂದು ಡೈರೆಕ್ಟ್ರ್ ಇದ್ದಾರೆ, writer, and wonderful to be with this peoples. Upendra director ಇದ್ದಾರೆ. I worked with him, this boy. ನಾನು ಅದುವೇ ರಾಜ್ ಬಿ ಶೆಟ್ಟಿ ಒಂದು ಫಿಲ್ಮ್ ಮಾಡಿ ರಾಜ್ ಬಿ ಶೆಟ್ಟಿ ಮಾಡಬೇಕು ನಿಮ್ಮ ಡೈರೆಕ್ಷನಲ್ಲಿ, ಯಾಕಂದರೆ ವೆರಿ ಕ್ಲೆವರ್. ಆ ಥರ ಒಂದು ಬೆಳವಣಿಗೆ ಇತ್ತು ಅಲ್ಲಿ. ಸತ್ಯಾಗಿಡ ಕ್ಯಾಮ್ರಾ ವರ್ಕ್ ಇರ್ಬೋದು, overall it was very good. ಏನೂ ನಮ್ಗೆ ತೊಂದರೆನೇ ಆಗಲಿಲ್ಲ. ಆಮೇಲೆ ರಮೇಶ್ ರೆಡ್ಡಿಯವರು ಏನು ಜಾಲಿಯಾಗಿ ಬಂದು ಮಾತಾಡ್ತಾರೆ, ನಗ್ನಗ್ತಾ ಮಾತಾಡ್ತಾರೆ, ಬಂದು ಮಾತಾಡ್ಬಿಟ್ಟು ಹೋಗ್ತಾ ಇರ್ತಾರೆ. ಪಾಪ ಇದೆಲ್ಲ ಗೊತ್ತಂದ್ರೆ ಅವ್ರಿಗೂ ಆ ಪೇಯ್ನ್ ನೋಡಬೇಕೆಲ್ಲ. ಯಾರಿಗೂ ಮಾಡ್ಸೋಕೆ ಇಷ್ಟ ಇಲ್ಲ, ಬಂದಮೇಲೆ ಮಾಡೋಣ ಅಂದರೆ ಇಲ್ಲ, ಮಾಡಿಬಿಟ್ಟೆ ಹೋಗ್ಬೇಕು.
ಸೂಪರ್ ಅಣ್ಣ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.